ಹಾಯ್ ಎಲ್ಲರಿಗೂ, welcome back to my channel. It's Pooja here. ಕ್ರೋಶೆನ ಯಾರ್ಯಾರು ತಮ್ಮ ಹಾಬಿಯಾಗಿ ಮಾಡ್ಕೋಬೇಕಂತಿದ್ದೀರೋ, ಇಲ್ಲ ಯಾರ್ಯಾರು ಇವಾಗ ಇವಾಗ crochet ಸ್ಟಾರ್ಟ್ ಮಾಡ್ತಿದ್ದೀರೋ ಅವರೆಲ್ಲರಿಗೂ ಹೆಲ್ಪ್ಫುಲ್ ಆಗ್ಲಿ ಅಂತ ಈ ವಿಡಿಯೋ. ಈ ವಿಡಿಯೋಲಿ ನಿಮ್ಮ ಹೊಸ crochet ಹಾಬಿನ ಸ್ಟಾರ್ಟ್ ಮಾಡಕ್ಕೆ ಏನೇನ್ ಐಟಮ್ಸ್ ಬೇಕು, ಯೂಸ್ಫುಲ್ ಟಿಪ್ಸ್ ಯಾವ್ಯಾವು, ಅದೆಲ್ಲ ಈ ವಿಡಿಯೋಲಿ ತಿಳ್ಕೊಳ್ಳೋಣ. ಇದು ನನ್ನ crochet tutorial ನ ಎಪಿಸೋಡ್ ಒನ್. ಫಸ್ಟ್ಗೆ ನೀವು ಈ ಹಾಬಿನ ತಗೊಂಡಾಗ ನೀವು ಫಸ್ಟ್ ಲೋಕಲ್ ಸ್ಟೋರ್ಗೆ ಹೋಗ್ತೀರಿ ಯಾರ್ನ್ ಮತ್ತೆ ಹುಕ್ ತಗೊಳಕ್ಕೆ. ಆವಾಗ ಫುಲ್ ಆಫ್ ಕನ್ಫ್ಯೂಷನ್ ಇರುತ್ತೆ, ಯಾವ ಯಾರ್ನ ತಗೋಬೇಕು, ಎಷ್ಟ್ ದಪ್ಪದ ಯಾರ್ನ್ ತಗೋಬೇಕು, ಎಷ್ಟ್ ತೆಳ್ಳಂದ್ ಯಾರ್ನ್ ತಗೋಬೇಕು, ಯಾವ ಯಾರ್ನ್ಗೆ ಯಾವ ಹುಕ್ ತಗೋಬೇಕು, ಅದೆಲ್ಲವೂ ನಿಮ್ಗೆ ಈಸಿ ಆಗ್ಲಿ ಅಂತ ಈ ವಿಡಿಯೋ ಮಾಡ್ತಿದ್ದೀನಿ. ಬಿಗಿನರ್ಸ್ಗೆ ಯಾವ ಯಾರ್ನ್ ಚಲೋ, ಯಾವ ಹುಕ್ ಚಲೋ, ಯಾವ ತರದ ಹುಕ್ ತಗೊಳ್ಬೇಕು, ಎಲ್ಲಿ ತಗೊಳ್ಬೇಕು, ಏನೇನ್ ಬೇಕು crochet ಮಾಡೋದಕ್ಕೆ, ಅದೆಲ್ಲಾನು ಈ ವಿಡಿಯೋದಲ್ಲಿ ನೋಡೋಣ. ಫಸ್ಟ್ ನಮ್ಗೆ crochet ಮಾಡಕ್ಕೆ ಬೇಕಾಗಿರೋ three important items. First one yarn. Yarn ಅಂದ್ರೆ crochet ದಾರ ಇಲ್ಲ ಉಲನ್. ಎರಡನೇದು crochet ಹುಕ್. ಯಾವ್ಯಾವ ದಾರಕ್ಕೆ ಯಾವ್ಯಾವ ಸೈಜ್ ಹುಕ್ ಬೇಕು ಅದನ್ನ ತಿಳ್ಕೊಳ್ಳೋಣ. ಮೂರನೇದು darning needle. Crochet project complete ಆದ್ಮೇಲೆ ಅದನ್ನ ಅಟ್ಯಾಚ್ ಮಾಡಕ್ಕೆ ನಮಗ್ ಬೇಕಾಗಿರೋದು ಡಾರ್ನಿಂಗ್ ನೀಡಲ್. Crochet ಮಾಡಕ್ಕೆ ನಮಗ್ ಬೇಕಾಗಿರೋದು ಯಾರ್ನ್. ಯಾರ್ನ್ ಅಂದ್ರೆ ಉಲನ್ ಇಲ್ಲ crochet ದಾರ. ಯಾರ್ನಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಮೆಟೀರಿಯಲ್ದು ಯಾರ್ನ್ ಬರುತ್ತೆ. ಕಾಟನ್ ಯಾರ್ನ್ ಬರುತ್ತೆ, ಅಕ್ರೆಲಿಕ್ ಯಾರ್ನ್ ಬರುತ್ತೆ, ಫ್ಲಫಿ ಯಾರ್ನ್ ಬರುತ್ತೆ. Crochet ಬಿಗಿನರ್ಗೆ ನಾನ್ ರೆಕಮೆಂಡ್ ಮಾಡೋದು acrylic yarn. Acrylic yarn is easy to work with. ಹಾಗೆ ಅಕ್ರೆಲಿಕ್ ಯಾರ್ನ್ ಯೂಸ್ ಮಾಡೋದ್ರಿಂದ ಈಸಿಯಾಗಿ ನಿಮ್ ಸ್ಟಿಚಸ್ ಕಾಣ್ತವೆ, ಏನು ಕನ್ಫ್ಯೂಷನ್ ಇರಲ್ಲ ನೀವು ಅಕ್ರೆಲಿಕ್ ಯಾರ್ನ್ ಯೂಸ್ ಮಾಡಿದ್ರೆ. ನಾನು ಬಿಗಿನರ್ಸ್ಗೆ ಅವಾಯ್ಡ್ ಮಾಡಕ್ಕೆ ಹೇಳೋದು ಕಾಟನ್ ಯಾರ್ನ್, ಫ್ಲಫಿ ಯಾರ್ನ್ ಮತ್ತೆ ಟೆಕ್ಸ್ಚರ್ಡ್ ಯಾರ್ನ್ ಬರುತ್ತಲ್ಲ, ಅದೆಲ್ಲ ನೀವು ಫಸ್ಟ್ಗೆ ಅವಾಯ್ಡ್ ಮಾಡಿ. ಸ್ವಲ್ಪ ದಿನ ಪ್ರಾಕ್ಟೀಸ್ ಆದ್ಮೇಲೆ ನೀವು ಆ ಯಾರ್ನ್ಸ್ ಎಲ್ಲ ಯೂಸ್ ಮಾಡ್ಬೋದು. For beginners acrylic yarn is the best. ಹಾಗೆ ಯಾರ್ನ್ ಚೂಸ್ ಮಾಡ್ಬೇಕಾದ್ರೆ ಇನ್ನೊಂದ್ ವಿಷಯ ಬರೋದು ಕಲರ್, ಯಾವ ಕಲರ್ ಯಾರ್ನ್ ತಗೊಳ್ಬೋದು ಅಂತ. Dark colour yarn, black yarn ಅದು ಸ್ವಲ್ಪ ಕಷ್ಟ ಆಗುತ್ತೆ ಫಸ್ಟ್ ಫಸ್ಟ್ಗೆ crochet ಮಾಡ್ಬೇಕಾದ್ರೆ. ಡಾರ್ಕ್ ಕಲರ್ ಯಾರ್ನ್ ಇಲ್ಲ ಬ್ಲ್ಯಾಕ್ ಯಾರ್ನ್ ಅಲ್ಲಿ ನಿಮ್ಗೆ ಹಿಂದಿನ ಸ್ಟಿಚ್ ಇಲ್ಲ ಹಿಂದಿನ ಚೈನ್ ಕಾಣಿಸೋದಿಲ್ಲ ನೆಕ್ಸ್ಟ್ ನೀವು ವರ್ಕ್ ಮಾಡ್ಬೇಕಾದ್ರೆ. ಸೊ ನೀವು ಹುಡ್ಕಾಡ್ಬೇಕಾಗತ್ತೆ, ಫುಲ್ ಕನ್ಫ್ಯೂಷನ್ ಆಗುತ್ತೆ. ಅದಕ್ಕೆ ನಾನ್ ಪ್ರಿಫರ್ ಮಾಡೋದು pastel colours, light colours. Yarn choose ಮಾಡ್ಬೇಕಾದ್ರೆ ಈ ಮೂರ್ ವಿಷಯನ ಗುರ್ತಿಟ್ಕೊಳ್ಳಿ. First one, acrylic yarn prefer ಮಾಡಿ, light and pastel colours prefer ಮಾಡಿ, ಹಾಗೆ ವೇವ್ ಫೋರ್ ಯಾರ್ನ್ ಪ್ರಿಫರ್ ಮಾಡಿ.
ಈ ಮೂರ್ ವಿಷಯ crochet ಬಿಗಿನರ್ಸ್ಗೆ ತುಂಬಾ ಹೆಲ್ಪ್ ಆಗುತ್ತೆ. ನೆಕ್ಸ್ಟ್ ನಾವು ಇವಾಗ ಹುಕ್ಸ್ಗೆ ಹೋಗೋಣ, crochet ಹುಕ್ಸ್. ಸೊ ನಾವಿವಾಗ crochet ಹುಕ್ಸ್ ನೋಡೋಣ. ಜನರಲಿ ಮಾರ್ಕೆಟ್ ಅಲ್ಲಿ ಟೂ ಟೈಪ್ಸ್ ಆಫ್ ಹುಕ್ಸ್ ಸಿಗುತ್ತೆ. ಒಂದು ಈ ತರದ್ದು ತೆಳ್ಳನ್ ಹುಕ್, ಒಂದು with handle, this kind of hook. ಯಾವಾಗ್ಲೂ ಯಾನ್ ಥಿಕ್ನೆಸ್ ಮೇಲೆ ಹುಕ್ ಸೈಜ್ ನ ಡಿಸೈಡ್ ಮಾಡ್ತೀವಿ. ಈ ತರದ್ದು crochet ಹುಕ್ಸ್ಕಿನ ನಾನ್ ಪ್ರಿಫರ್ ಮಾಡೋದು ವಿತ್ ಹ್ಯಾಂಡಲ್ ಇರೋ ಈ ತರ crochet ಹುಕ್ಸ್. ಇದರಿಂದ crochet ಮಾಡೋದ್ರಿಂದ ಕೈ ನೋವು ಬರಲ್ಲ. ನೀವು ಒನ್ ಅವರ್ ಆಗ್ಲಿ ಟೂ ಅವರ್ ಆಗ್ಲಿ ಈಸಿಯಾಗಿ ಈ ತರದ ಹುಕ್ ಇಂದ ನೀವು crochet ಮಾಡ್ಬೋದು. ಈ ತರದ್ದು ಕೊಳಕ್ಕೆ ಗ್ರಿಪ್ ಸಿಗಲ್ಲ, ಸೊ ಕೈ ನೋವು ಬರುತ್ತೆ. I prefer this kind of hooks. ಹಾಗೆ ನಾನು ಪ್ಲಾಸ್ಟಿಕ್ ಹುಕ್ಸ್ಕಿನ ಮೆಟಲ್ ಹುಕ್ಸ್ ನ ಪ್ರಿಫರ್ ಮಾಡ್ತೀನಿ. ಯಾಕೆ ಅಂದ್ರೆ ಪ್ಲಾಸ್ಟಿಕ್ ಹುಕ್ಸ್ ನೆಕ್ ಅಲ್ಲಿ ಕಟ್ ಆಗ್ಬಿಡುತ್ತೆ ನೀವು crochet ಮಾಡ್ಬೇಕಾದ್ರೆ, ಸೊ ವೇಸ್ಟ್ ಆಗ್ಬಿಡುತ್ತೆ crochet ಹುಕ್. ಸ್ವಲ್ಪ ಕಾಸ್ಟ್ಲಿ ಆದ್ರೂ ಪರವಾಗಿಲ್ಲ, ನೀವು ಮೆಟಲ್ ಹುಕ್ಸ್ ನಲ್ಲೇ ಇನ್ವೆಸ್ಟ್ ಮಾಡೋದು ಬೆಟರ್. ನೆಕ್ಸ್ಟ್ ಹುಕ್ ಚೂಸ್ ಮಾಡ್ಬೇಕಾದ್ರೆ ನೋಡ್ಬೇಕಾಗಿರೋದು ಹುಕ್ ಸೈಜ್. ಸೊ ನಾನು ಅಕ್ರೆಲಿಕ್ ಯಾನ್ ವೇಫೋ ಯಾನ್ಗೆ ಫೋರ್ ಮಿಲಿಮೀಟರ್ ಹುಕ್ ಇಲ್ಲ four point five millimeter hook prefer ಮಾಡ್ತೀನಿ ಫಾರ್ the beginners. So ನೀವು ಅಕ್ರೆಲಿಕ್ ಯಾನ್ ವೇಫೋ ಯಾನ್ ತಗೊಂಡ್ರೆ ಫೋರ್ ಇಲ್ಲ four point five millimeter hook ತಗೊಳ್ಳಿ. Coming to the darning needles. Darning needles ಅಂದ್ರೆ ಏನೂ ಅಲ್ಲ, ಸೂಜಿನೇ. ಆದ್ರೆ ಈ ಸೂಜಿಯಲ್ಲಿ ಹಿಂದ್ಗಡೆ ಹೋಲ್ ದಪ್ಪ ಇರುತ್ತೆ, ಸೊ ನಮ್ ಯಾನ್ ಇದ್ರೊಳಗಡೆ ಈಸಿಯಾಗಿ ಹೋಗ್ಲಿ ಅಂತ. ಈ ಡಾರ್ನಿಂಗ್ ನೀಡಲ್ಸ್ ನ ನಾವ್ ಯೂಸ್ ಮಾಡೋದು starting of the crochet project, end of the crochet projects ನ ವೀವ್ ಇನ್ ಮಾಡಕ್ಕೆ. ಡಾರ್ನಿಂಗ್ ನೀಡಲ್ಸ್ ಪ್ಲಾಸ್ಟಿಕ್ ಬರುತ್ತೆ, ಹಾಗೆ ಮೆಟಲ್ವು ಬರುತ್ತೆ. I prefer metal ones better than plastic ones. ಒಂದೊಂದ್ಸತಿ ಪ್ಲಾಸ್ಟಿಕ್ವು crochet project ಒಳಗಡೆ ಇನ್ಸರ್ಟ್ ಮಾಡಕ್ಕೆ ಕಷ್ಟ ಆಗುತ್ತೆ, ಸೊ ಮೆಟಲ್ ಒನ್ಸ್ ಈಸಿಯಾಗಿ ಹೋಗುತ್ತೆ. So I prefer metal darning needles over a plastic darning needle. Last two items crochet ಮಾಡಕ್ಕೆ ಬೇಕಾಗಿರೋದು ಸಿಸರ್ಸ್ ಮತ್ತೆ ಸ್ಟಿಚ್ ಮಾರ್ಕರ್ಸ್. ಈ ಸ್ಟಿಚ್ ಮಾರ್ಕರ್ಸು ತುಂಬಾ ಯೂಸ್ಫುಲ್ ಆಗುತ್ತೆ ಫಾರ್ ಬಿಗಿನರ್ಸ್ ಎಸ್ಪೆಷಲಿ. ನಾವು ಎಲ್ಲಿಂದ ನಮ್ ಸ್ಟಿಚ್ ನ ಸ್ಟಾರ್ಟ್ ಮಾಡಿದೀವಿ ಅಲ್ಲಿ ಮಾರ್ಕ್ ಮಾಡಕ್ಕೆ ಯೂಸ್ ಆಗುತ್ತೆ. ನೀವು ಸ್ಟಿಚ್ ಮಾರ್ಕರ್ಸ್ ನ ಹೊರಗಡೆ ತಗೊಳ್ಬೋದು, ಇಲ್ಲ ಅಂದ್ರೆ ನಿಮ್ ಬಾಬಿ ಪಿನ್ಸ್ ಇಲ್ಲ ಸೇಫ್ಟಿ ಪಿನ್ಸ್ ನ ಸ್ಟಿಚ್ ಮಾರ್ಕರ್ಸ್ ಆಗಿ ಯೂಸ್ ಮಾಡ್ಬೋದು. ನಾನ್ ಫಸ್ಟಿಗೆ ಬಾಬಿ ಪಿನ್ಸ್, ಸೇಫ್ಟಿ ಪಿನ್ಸ್ ನ ಯೂಸ್ ಮಾಡ್ತಿದ್ದೆ, ಆಮೇಲೆ ನಾನು ಈ ಸ್ಟಿಚ್ ಮಾರ್ಕರ್ಸ್ ನ ತಗೊಂಡೆ. Stitch markers is very very useful. Confuse ಆಗಲ್ಲ ನೀವು ಎಲ್ಲಿಂದ ನೀವು ನೆಕ್ಸ್ಟ್ ರೋ ಸ್ಟಾರ್ಟ್ ಮಾಡ್ಬೇಕು ನಿಮ್ ಕ್ರೋಶೆದು ಅಂತ. ಹಾಗೆ ಯಾನ್ನ ಕಟ್ ಮಾಡಕ್ಕೆ scissors. ಇದೆಲ್ಲ ಐಟಮ್ಸ್ ಇದ್ರೆ ನೀವು ಸಾರ್ಟೆಡ್, ನೀವು Crochet ಮಾಡಕ್ಕೆ ರೆಡಿ ಅಂತ ಅರ್ಥ. ಸೊ ಏನು ಕನ್ಫ್ಯೂಷನ್ ಇಲ್ದೇನೆ ಲೋಕಲ್ ಸ್ಟೋರ್ಗೆ ಹೋಗಿ ನೀವು ಈ Crochet ಐಟಮ್ಸ್ ಎಲ್ಲ ಬೈ ಮಾಡಿ ನಿಮ್ Crochet ಹಾಬಿನ ಇವತ್ತಿಂದನೇ ಸ್ಟಾರ್ಟ್ ಮಾಡ್ಬೋದು. ಹಾಗೆ ನೀವು ಅಮೆಝಾನ್ ಅಲ್ಲಿ ಸ್ಟಾರ್ಟರ್ Crochet ಕಿಟ್ ನ ಪರ್ಚೇಸ್ ಮಾಡ್ಬೋದು. ಅದರಲ್ಲಿ crochet hooks, darning needle, stitch marker, small scissors ಎಲ್ಲಾನು ಬರುತ್ತೆ. ಸೊ ನೀವು ಇನ್ವೆಸ್ಟ್ ಮಾಡಕ್ ರೆಡಿ ಇದ್ರೆ ಅಮೆಝಾನ್ ಅಲ್ಲಿ ಆ Crochet ಕಿಟ್ ನ ತಗೊಳ್ಬೋದು. It's a beginner crochet kit. ಹಾಗೆ ಒಂದೊಂದ್ ಕಿಟ್ಸ್ ಅಲ್ಲಿ ಯಾನು ಬರುತ್ತೆ. ಸೊ ಅದ್ರೆಲ್ಲ ಲಿಂಕ್ಸ್ ನ ನಾನು ಕೆಳಗಡೆ ಮೆನ್ಷನ್ ಮಾಡಿರ್ತೀನಿ if you are interested. ಇದಾಗಿತ್ತು ನಮ್ಮ ಗೈಡ್ ಟು BEGINNER crochet. ನಿಮ್ಗೆ ಎಲ್ಲರಿಗೂ ಹೆಲ್ಪ್ಫುಲ್ ಆಗಿರುತ್ತೆ ಅನ್ಕೊಂತೀನಿ. ಹಾಗೆ ಈ ಸೀರೀಸ್ ನ ನೆಕ್ಸ್ಟ್ ಎಪಿಸೋಡ್ ಅಲ್ಲಿ ನಾವು ಹೇಗೆ ಸ್ಟಿಚ್ ಮಾಡೋದು, ಹೇಗೆ Crochet ಮಾಡೋದು, ಚೈನ್ ಸ್ಟಿಚಸ್ ಅಂದ್ರೆ ಏನು, ಮ್ಯಾಜಿಕ್ ರಿಂಗ್ ಅಂದ್ರೆ ಏನು, ಸಿಂಗಲ್ ಡಬಲ್ ಕ್ರೋಶೇಸ್ ಅಂದ್ರೆ ಏನು ಎಲ್ಲಾನು ತಿಳ್ಕೊಳ್ಳೋಣ. So stay tune for this ನ ಸೆಕೆಂಡ್ ಎಪಿಸೋಡ್ಗೆ. Please subscribe to my channel. ಇದಾಗಿತ್ತು ಇವತ್ತಿನ ವಿಡಿಯೋ, ನಿಮ್ಗೆ ಹೆಲ್ಪ್ಫುಲ್ ಆಗಿರುತ್ತೆ ಅನ್ಕೊಂತೀನಿ. Please subscribe to my channel. See you next time. Bye.